Hi hello ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಜಾಸ್ತಿ ಏನು ಬ್ಲಾಗನ್ನ ನಾನಂತೂ ತೋರ್ಸಾಕತ್ತೀನಿ ರೀ. ಯಾಕಂದ್ರೆ ಇವತ್ತು ಡ್ರೆಸ್ ಕಟಿಂಗ್ ತೋರ್ಸಾಕತ್ತೀನಿ ರೀ. ಸೊ ಡ್ರೆಸ್ ಕಟಿಂಗ್ ಅಂದ್ರೂ ನಾವು ಈಗ ನಮ್ದು ಯಾವುದಾದ್ರೂ ಒಂದು ವೇಸ್ಟ್ ಡ್ರೆಸ್ ಇರ್ತೈತೆ ರೀ, ಅದು ಆ ಡ್ರೆಸ್ಸಿಂದ ನಾನು ಒಂದು ರುಮಾಲ್ ಕಟ್ ಅಂತಂದು ಸೊ ಅದು ಮಿನಿ ಫ್ರಾಕ್ ಮಾಡಾಕತ್ತೀನಿ ರೀ. ಅದನ್ನು ಯಾವ ಥರ ಕಟ್ ಮಾಡ್ಕೋಬೇಕು, ಯಾವ ಥರ ಇಲ್ಲ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ರೀ. ಸೊ ಅದೇ ಥರ ನಾವು ದೊಡ್ಡವ್ರಿಗೂ ಅದನ್ನು ಹೊಲ್ಕೋಬೋದು ರೀ. ಬಟ್ ಅದನ್ನು ಫ್ರಾಕ್ ಸಣ್ಣ ಹುಡುಗರಿಗೇನೆ ಚಂದ ಕಾಣೋದ್ರಿ, ಅದ್ರ ಸಂಬಂಧ. ಸೊ ನಾನು ಮಿನಿ ಫ್ರಾಕ್ನ ಯಾವ ಥರ ಕಟ್ ಮಾಡ್ತೀನಿ ಅನ್ನೋದು ಇವತ್ತಿನ ಬ್ಲಾಗಲ್ಲಿ ತೋರ್ಸಾಕತ್ತೇನೆ ರೀ. ಸೊ ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಾಕ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದು. ಸೊ ತಡ ಮಾಡೋದು ಬ್ಯಾಡ್ರಿ, ಯಾಕಂದ್ರೆ ತಡ ಮಾಡಿದಷ್ಟು ಲೇಟ್ ಆಗುತ್ತೆ. ಈಗ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡೇನಿ, ಈಗ ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ್. ಇದು ನೋಡ್ರಿ ಫ್ರೆಂಡ್ಸ, ಇದು ನಂದು ಹಳೆ ಡ್ರೆಸ್ ರೀ. ಸೊ ಹಳೆ ಡ್ರೆಸ್ ಯಾವ ಥರ ಆಗೈತೆ ನೋಡ್ರಿ. ಸೊ ಮುದ್ದೆ ಮುದ್ದೆ ಆಗೈತೆ ರೀ ಅದು ಆಲ್ರೆಡಿ. ಅದ್ರ ಸಂಬಂಧ ನಾನು ಇದನ್ನು ಫಸ್ಟಾಗಿ ನೀಟಾಗಿ ಕಟ್ ಮಾಡ್ಕೊತೇನೆ ರೀ. ಅರ್ಬಿನ ಕಟ್ ಮಾಡ್ಕೊಂಡು ಆಮೇಲೆ ನಾನು ನಿಮ್ಗೆ ಇದನ್ನು ಒಂಚೂರು ಒಗೆದು ಹಾಕಿ ಒಣಗಿದ ಮೇಲೆ ಆಮೇಲೆ ನಾನು ನಿಮಗೆ ಇದನ್ನು ಕಟಿಂಗ್ ತೋರಿಸ್ತೇನೆ ರೀ. ಯಾಕಂದ್ರೆ ಫಸ್ಟ್ ನನ್ನ ಡ್ರೆಸ್ನ ಹೆಂಗೈತೆ ಅನ್ನೋದು ನಾನು ತೋರಿಸೋ ಸಲುವಾಗಿ ಇದನ್ನು ಡ್ರೆಸ್ ತೋರ್ಸಾಕತ್ತೇನೆ ರೀ. ಹಳೆ ಡ್ರೆಸ್ನಾಗ ನಾವು ಮಿನಿ ಫ್ರಾಕ್ನ ಯಾವ ಥರ ಕಟ್ ಮಾಡೋದಂತಂದು. ಸೊ ಇದನ್ನು ನಾನು ಕಟ್ ಮಾಡ್ಕೊತೇನೆ ರೀ. ಈಗ ನೋಡ್ರಿ ಫ್ರೆಂಡ್ಸ, ಈಗ ಇದನ್ನು ಚೌಕಾಗಿ ನಾನು ಕಟ್ ಮಾಡ್ಕೊಳತ್ತೇನೆ ರೀ.
कौन आता तो डिग
ಈಗ ಈ ಕಡೆ ಐತಲ್ರಿ, ನನಗೆ ಈ ಕೆಳಗಿನ ಭಾಗ ಬೇಕ್ರಿ. ಸೊ ಇದನ್ನ ನಾನು ಕಟ್ ಮಾಡ್ಕೊಂಡು
वहाँ पर तो ड्राई के तो ईटानगर के नहीं कहाँ तो धारवाड़ जाने वाले।
ನೋಡ್ರಿ ಯಾವ ಥರ ಕಟ್ ಮಾಡ್ಕೊಂಡೆ. ಸೊ ಇದನ್ನ ಬೌಡಿ ಇರಲಿ ಇದು. ಸೊ ಆಮೇಲೆ ನೋಡೋಣಂತ್ರಿ. ಫಸ್ಟಿಗೆ ನಾನು ಇದನ್ನು ಕಟ್ ಮಾಡ್ಕೊಂಡೆ. ಇದು ಕಟ್ ಮಾಡ್ಕೊಂಡ್ಮೇಲೆ ನಾನೀಗ ಸೊ ಇದನ್ನ ಸೈಡಿಂದ ಕಟ್ ಮಾಡ್ಕೊತೇನೆ.
वो पाइप खोलने को चेक कर रहा हूँ साइड क्या क्या नहीं करने को मालूम होता। वो गैस तो काला गया कर बोले तो कल चढ़े तो
ಸೊ ಇದನ್ನ ಈಗ ಈ ಥರ ನಾನು ಅರ್ಬಿನ ಕಟ್ ಮಾಡ್ಕೊಂಡೇನ್ರಿ.
वो
ಇದನ್ನ ನಾನು ಒಂಚೂರು ನೀರಾಗ ಹಾಕ್ತೇನೆ ರೀ, ಯಾಕಂದ್ರೆ ಮುದ್ದಿ ಮುದ್ದಿ ಹೋಗ್ತೈತೆ ಇದು ನೀರಾಗ ಹಾಕಿದ್ಮೇಲೆ.
बोले क्या कहता।
ಸೊ ನೋಡ್ರಿ ಫ್ರೆಂಡ್ಸ, ಎರಡು ಚೌಕಾಕಿ ಕಟ್ ಮಾಡ್ಕೊಂಡು ನಾನೀಗ ಒಣ ಹಾಕೇನಿ ನೋಡ್ರಿ. ಇಲ್ಲಿ ಅರ್ಬಿ ಯಾವ ಥರ ಮುದ್ದಿ ಹೋಗೈತೆ ನೋಡ್ರಿ. ಸೊ ಈ ಕಡೆ ತೋರಿಸ್ತೇನೆ ರೀ. ಮತ್ತು ಹೆಂಗೆ ಮುದುಡಿ ಆಗಿತ್ತು ಅದು. ನಾನು ನೀರಾಗ ಹಾಕಿದ್ಮೇಲೆ ನೋಡ್ರಿ ಎಲ್ಲ ಮುದುಡಿ ಹೋತ್ರಿ. ಅದ್ರ ಸಂಬಂಧ ಸ್ವಲ್ಪ ನೀರಾಗ ಹಾಕಿದ್ದಾರೆ ನಾನು. ಮತ್ತು ಐರನ್ ಬಾಕ್ಸ್ ಇಲ್ರಿ, ಇಸ್ತ್ರಿ ಮಾಡ್ಕೊಂತ ಕುಂದ್ರಾಕ ಅದ್ರ ಮತ್ತು ಹಾಕಿಬಿಟ್ರೆ ನೀರಾಗ ಎಲ್ಲ ಇದಾಗ್ಬಿಡ್ತೈತ್ರಿ, ಅದು ಮುದ್ದಿ ಹೋಗ್ಬಿಡ್ತೈತಿ. ಸೊ ಇದು ಒಂಚೂರು ಒಣಗ್ಲಿ ರೀ, ಒಣಗಿದಾಗ ನಾನು ತೋರಿಸ್ತೇನೆ ರೀ.
ನೋಡ್ರಿ ಫ್ರೆಂಡ್ಸ, ಇದು ಈಗ ಒಣಗಿದಾವ್ರಿ ಅರ್ಬಿ. ಸೊ ನೋಡ್ರಿ, ಇದನ್ನು ತೊಗೊಂಡು ಬಂದೀನಿ ಇನ್ನು 2 ಪೀಸ್. ಇದನ್ನು ನಾನು ಈಗ ಕಟ್ ಮಾಡ್ಕೊತೀನಿ ನೋಡ್ರಿ. ಈ ಥರ ತೊಗೊಂಡೆ ಈಗ ಇದನ್ನು ಚೌಕ್ ಪೀಸ್ನಾಗ ನಾವು ಕಟ್ ಮಾಡ್ಕೊತೀವಿ. ಡಯಾಗ್ರಾಮ್ ದಿಕ್ರ ಇದು ನೋಡ್ರಿ, ಈಗ ನಾನು ಚೌಕ್ ತೊಗೊಂಡಾಗತ್ತೀನಿ ದಿಕ್ರ. ಸೊ ನೋಡ್ರಿ, ನಾನು ಈ ಥರ ಈಗ ಇದನ್ನು ಚಾಪಿಸ್ಲೆ ಮಾರ್ಕ್ ಮಾಡ್ಕೊಳಕತ್ತೀನಿ. ಸೌಂಡ್ ಕಮ್ರಾಗ ಟಿವಿ ಕಾ. ಈಗ ನೋಡ್ರಿ, ಇದನ್ನ ಈಗ ಮಾರ್ಕಿಂಗ್ ಮಾಡ್ಕೊಂಡಾರೆ. ಸೊ ಇದನ್ನ ಕಟ್ ಪೀಸ್ ಮಾಡ್ಕೊಂಡ್ಬಿಡ್ತಾರೆ, 4 ಪೀಸ್ ಅಷ್ಟು ನಾನು. ಅಂದ್ರೆ ಮಿನಿ ಫ್ರಾಕ್ನ ರುಮಾಲ್ ಫ್ರಾಕ್ ಅಂತ ಇದೆ. ಸೊ ಆ ರುಮಾಲ್ ಫ್ರಾಕಿಗೆ ನಾವು ಯಾವ ಥರ ಕಟ್ ಮಾಡ್ಕೋಬೇಕು ಅನ್ನೋದು ತೋರ್ಸಾಕತ್ತೀನಿ ನಾನು. ನೋಡ್ರಿ, ಅಂದಾಜ್ ಮೇಲೆ ನಾನು ಚೌಕಾಗಿ ಕಟ್ ಮಾಡ್ಕೊಂಡೆ. ಆ್ಯಕ್ಚುಲಿ ನಂಗೆ ಟೇಪ ಬ್ಯಾಡ್ರಿ, ಟೇಪ್ ಇರಲಿಲ್ಲ ಅಂದ್ರೆ ನಡಿತೈತೆ. ಸೊ ಟೇಪ್ ಅಂತ ಸಿಗ್ಲಿಲ್ಲ ನಂಗೆ. ನೋಡ್ರಿ, ಚೌಕಾಗಿ ನಾನು ಇದನ್ನು ಕಟ್ ಮಾಡ್ಕೊಂಡೆ. ಸೊ ಇದನ್ನು ಕಟ್ ಮಾಡ್ಕೊಂಡೆ. ಈಗ ಒಂದು ಬದಿ ಸೈಡ್ ಇದನ್ನು ಇಡ್ತೇನೆ ರೀ. ಈಗ ಇನ್ನೂ ಉಳ್ಕಿದ್ದು ಬೌಡಿ ಕಟ್ ಮಾಡ್ಕೋಬೇಕು ನಾನೀಗ ಅದ್ರ ಸಂಬಂಧ. ನೋಡ್ರಿ, ಈಗ ಇದೈತಲ್ರಿ, ನಾನು ಈಗ ತೋರಿಸ್ತೀನಿ ನೋಡ್ರಿ. ಫಸ್ಟ್ ಅದನ್ನು ಮಾಡೋಕ್ಕಿಂತ ಮುಂಚೆ ಈಗ ಇದು ಚೌಕ, ಇದನ್ನು ಚೌಕ ಈಗ ಈ ಥರ ನಾವು ಹಾಕೊಳ್ಳೋದು, ಈ ಥರ ಮಡಚ್ಕೋಬೇಕು. ಸೊ ಮಡಚ್ಕೊಂಡೆ ಈ ಥರ, ಆಮೇಲೆ ಇನ್ನೊಂದು ಮಡಕೆ ಈ ಥರ ಮಡಚ್ಕೋಬೇಕು. ಸೊ ಮಡಚ್ಕೊಂಡು ನಾವಿಲ್ಲೇ ಮಾರ್ಕರ್ ಹಾಕೋಬೇಕು. ಅಂದ್ರೆ ರೌಂಡಾಗಿ ಒಂದು ಅರ್ಧ ಇಂಚಷ್ಟು, ಅಂದ್ರೆ ಅದು ಕರೆಕ್ಟ್ ಅರ್ಧ ಇಂಚ್ ಮಾರ್ಕ್ ರೌಂಡಾಗಿ ಹಾಕೊಂಡೆ ನಾನು. ಸೊ ರೌಂಡಾಗಿ ಹಾಕೊಂಡ್ಮೇಲೆ ಈಗ ಬೌಡಿ ಕಟ್ ಮಾಡ್ಕೋಬೇಕು. ಬೌಡಿಗೆ ಒಂದು ಸ್ವಲ್ಪ ನಾನು ಅರ್ಬಿನ ಕಟ್ ಮಾಡ್ಕೊಂಡೆ. ಈಗ ನೋಡ್ರಿ, ನಾನು ಬೌಡಿ ಕಟ್ ಮಾಡ್ಕೊಂಡೆ. ಅರ್ಬಿ ಒಂದು ಸ್ವಲ್ಪ ಕೆಳಗ ಮಾಗ ಆಕೈತ್ರದ, ಯಾಕಂದ್ರೆ ನಾನು ಆಮೇಲೆ ನೀಟಾಗಿ ಕಟ್ ಮಾಡ್ಕೊತೇನೆ ರೀ. ಈಗ ಇದನ್ನ ಈ ಥರ ನಾನು ಎಕ್ಸ್ಟ್ರಾ ಏನು ಅರ್ಬಿ ಉಳ್ದಿರ್ತೈತಲ್ರಿ, ಇದನ್ನ ಕಟ್ ಮಾಡ್ಕೊಂತೀನಿ ರೀ. ಈಗ ನಾನು ಇದನ್ನ ತೆಗೆದ ಈ ಥರ ಮಡ್ಚ್ಕೋಬೇಕ್ರಿ. 4, 1 2 3 4, 4 ಮಡಿಕೆ ಆತ್ರಿ ಇದು. ಸೊ 4 ಮಡಿಕೆ ಆದಮೇಲೆ ನಾನೀಗ ಇದನ್ನು ಶೋಲ್ಡ್ರು, ಇದನ್ನು ಕೊಳಪಟ್ಟಿ, ಆಮೇಲೆ ಶೋಲ್ಡ್ರು, ಇದನ್ನು ಉದ್ದು ಈ ಥರ ಕಟ್ ಮಾಡ್ಕೋಬೇಕು. ಈಗ ಈ ಕೊಳಪಟ್ಟಿ ರೌಂಡಾಗಿ ತೊಗೊಂಡ್ರೆ, ರೌಂಡಾಗಿ ತೊಗೊಂಡು ಇದು ಶೋಲ್ಡ್ರ್ ಇದನ್ನು ಕಟ್ ಮಾಡಿಕೊಂಡು ಈ ಥರ ನಾವು ತಗೋಬೇಕು. ಸೊ ನೋಡ್ರಿ ಯಾವ ಥರ ಬಂತು. ನಾ ತೋರಿಸ್ತೀನಿ ತಡ್ರಿ. ಸೊ ಇದನ್ನು ಈ ಥರ ನಾವು ತಗೋಬೇಕ್ರಿ. ಈ ಹಿಂಗೆ ಹೋಗಿ ಆಮೇಲೆ ಈ ಥರ ಸೊ ಕ್ರಾಸ್ ಮೇಲೆ ತೊಗೋಬೇಕು. ಕ್ರಾಸ್ ಮೇಲೆ ತೊಗೊಂಡ್ಮೇಲೆ ಏನಾಕೈತೆ ಅಂದ್ರೆ ಅದು ಕರೆಕ್ಟ್ ಆಗ್ತೈತೆ ನಮ್ಮ ಬೌಲಿ.
ಈಗ ನೋಡಿ, ನಾನು ಇದನ್ನ ಬಿಚ್ಚಿ ತೋರ್ಸಾಕತ್ತೀನಿ ನೋಡ್ರಿ, ಎಷ್ಟು ಮಸ್ತ್ ಆತ ನೋಡ್ರಿ ಫ್ರೆಂಡ್ಸ. ಬೌಡಿ ಯಾವ ಥರ ಕಟ್ ಮಾಡಿದ್ದೀನಿ. ಸೊ ಇದೇ ಥರ ನೀವು ಕಟ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಮಿನಿ ಫ್ರಾಕ್ ಅಂದ್ರೆ ಇದೇ ಥರ ಕಟ್ ಮಾಡ್ಕೋಬೇಕ್ರಿ. ಸೊ ಜಾದ ಉದ್ದ ಅದು ಸಾರಿ ಜಾಸ್ತಿ ಉದ್ದ ಆತಂದ್ರೆ ಬೌಡಿ ಫ್ರಾಕ್ ಯಾವಾಗಲೂ ಚಲೋ ಕಾಣಂಗಿಲ್ಲ ರೀ. ಇದೇ ಥರ ಇರ್ಬೇಕ್ರಿ, ಸ್ವಲ್ಪ ಶಾರ್ಟ್ ಇರ್ಬೇಕು ಯಾವಾಗಲೂ ಬೌಡಿ. ಈಗ ನಾನು ತೋರಿಸ್ತೀನಿ ರೀ ಇದು ಕಟ್ ಮಾಡೋದು ಏನಪ್ಪ ಅಂದ್ರೆ ಫ್ರಾಕ್. ಸೊ ಕೆಳಗಿಂದ ಫ್ರಾಕ್ ಯಾವ ಥರ ಕಟ್ ಮಾಡ್ಕೋಬೇಕು ನೋಡ್ರಿ, ತೋರಿಸ್ತೀನಿ ನಾನು. ಸೊ ಇದನ್ನ ನಾನು ಈಗ ಎಕ್ಸ್ಟ್ರಾ ಏನು ಇಲ್ಲಿ ಅರ್ಬಿ ಉಳ್ದೈತಲ್ರಿ, ಇದನ್ನ ಕಟ್ ಮಾಡ್ಕೊತೀನಿ ರೀ. ನಾವು ಚೌಕಾಗಿ ಕಟ್ ಮಾಡ್ಕೊಂಡ್ರು ಅರ್ಬಿ ಯಾವಾಗಲೂ ಉಳಿತೈತ್ರಿ ಅದು. ಅದ್ರ ಸಂಬಂಧ ಇದೇನು ಎಕ್ಸ್ಟ್ರಾ ಏನು ನಾವು ಮಡಚ್ದಾಗ ಅರ್ಬಿ ಉಳ್ದೈತಲ್ರಿ, ಇದನ್ನ ಕಟ್ ಮಾಡ್ಕೊಂಡ್ಬಿಡತ್ತೀನಿ ನೋಡ್ರಿ. ಈಗ ಇದಿಷ್ಟ ಆತು. ಸೊ ಇದನ್ನ ನಾವು ಫಸ್ಟಾಗಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಚೌಕಿತ್ತ ಚೌಕದ್ರಾಗ ಈ ಥರ ನಾವು ಒಂದು ಮಡ್ಕೆ ಹಾಕ್ಬೇಕ್ರಿ. ಸೊ ಅಂಬ್ರೆಲಾ ಟೈಪ್ ಬರ್ಬೇಕು. ಇದಾದ್ಮೇಲೆ ಇನ್ನೊಂದು ಮಡ್ಕೆ ಇದನ್ನ ತಗೋ, ಯಾಕಂದ್ರೆ ಇಲ್ಲಿ ನಾನು ಮಾರ್ಕರ್ ಹಾಕೇನ್ರಿ ನೋಡ್ರಿ ಯಾವ ಥರ ಆತು. ಇದು ಬೌಡಿ ಐತಲ್ರಿ. ಸೊ ಇದನ್ನ ನಾವು ಈ ಥರ ಮಾರ್ಕ್ ಮಾಡ್ಕೋಬೇಕ್ರಿ. ನಾನು ಮಾರ್ಕ್ ಮಾಡಿದ್ದು ಕರೆಕ್ಟ್ ಐತ್ರಿ. ಅಂದ್ರೆ ಹುಡುಗರಿಗಂದ್ರೆ 6 ಇಂಚ್ ಬರ್ತೈತ್ರಿ ಇದು ಯಾವಾಗಲೂ. ಸೊ ಇದನ್ನು ಕಟ್ ಮಾಡ್ಕೊಂಡು ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ. ಈಗ ಇದನ್ನು ಕಟ್ ಮಾಡ್ಕೊಂಡ್ರೆ ಈಗ ಇದನ್ನು ಬಿಚ್ಚಿದ ಮೇಲೆ ಈ ಥರ ರೌಂಡ್ ಆಗ್ತದೆ. ಸೊ ನೋಡ್ರಿ, ಬಿಚ್ಚಿಂದಾಗ ರೌಂಡ್ ಆತ್ರಿ. ಈಗ ಇದನ್ನು ನಾವು ಇದು ಮ್ಯಾಗಿಂದ ಏನೈತಲ್ರಿ ಪದರ, ಈಗ ಇದನ್ನು ಈ ಥರ ಮಾಡ್ಕೋಬೇಕು. ಸೊ ಸೆಂಟ್ರ್ ತೊಗೋಬೇಕು ನಾವು ಈ ಥರ ಸೆಂಟ್ರ್ ನೋಡ್ರಿ ಫ್ರೆಂಡ್ಸ, ಈ ಥರ ಸೆಂಟ್ರ್ ತೊಗೋಬೇಕು. ಸೊ ಸೆಂಟ್ರ್ ತೊಗೊಂಡು ನಾವು ಯಾವ್ದಾರ ಒಂದು ಪಾರ್ಟ್ ಈ ಥರ ತೊಗೋಬೇಕು ನೋಡ್ರಿ. ಇದು ಯಾವ ಥರ ಶೇಪ್ ಬಂತು. ಆದಮೇಲೆ ನಾವು ಇದಕ್ಕೆ ಈ ಬೌಡಿ ಏನು ಇದು ಮಾಡ್ಕೊಂಡಿದ್ವಲ್ರಿ, ಸೊ ಇದನ್ನು ಇದ್ರ ಮೇಲೆ ಇದನ್ನು ಕರೆಕ್ಟ್ ಐತ್ರಿ ನಾವು ಹೊಲದ.
ಸೊ ಈ ಥರ ನಾವು ಮಿನಿ ಫ್ರಾಕ್ನ ಕಟ್ ಮಾಡ್ಕೋಬೋದು. ಜಾಸ್ತಿ ನಮಗೇನು ಟೈಮ್ ಹಿಡಿಯಂಗಿಲ್ಲ ರೀ, ಬಟ್ ನಾನು ತೋಯಿ ಹೇಳ್ಕೊಂತ ಸ್ವಲ್ಪ ಇದನ್ನು ವಿಡಿಯೋ ಮಾಡೋದ್ರಾಗ ಒಂಚೂರು ಟೈಮ್ ಹಿಡಿಯುತ್ತೆ ಅಷ್ಟೇ. ಇಲ್ರಿ ಅವ್ರು ನೋಡ್ರಿ ಫ್ರೆಂಡ್ಸ, ಈಗ ನಾನು ಇದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡ್ತೀನಿ ರೀ. ಡೆಕೋರೇಷನ್ ಅಂದ್ರೂ ಒಂಚೂರು ನಾನು ನೋಡ್ರಿ ಮಿನಿ ಫ್ರಾಕ್ ಮೇಲ್ಗಡೆ ಸ್ವಲ್ಪ ಓಹೋ ಹಾಂ ನೋಡ್ರಿ, ಈ ಥರ ಮಿನಿ ಫ್ರಾಕ್ನ ಕಟ್ ಮಾಡ್ಕೋಬಹುದ್ರಿ. ನೋಡ್ರಿ, ಈ ಡ್ರೆಸ್ಸಿಗೆ ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಬೇಕಂದ್ರೆ ಅದ್ರ ಸಂಬಂಧ ನಾನು ಈಗ ಡೆಕೋರೇಷನ್ ಮಾಡ್ತೇನೆ. ಯಾವ ಥರ ನಾವು ರೆಡಿ ಇದನ್ನು ಹೊಲಿಬೋದು ಅನ್ನೋದು ನಾನು ನಿಮಗೆ ಇವತ್ತಿನ ವಿಡಿಯೋದಾಗ ತೋರ್ಸಂತೀನಿ ರೀ. ಸೊ ಇದು ಗುಂಡದವ್ರಿ, ಇವು ಗುಂಡನ್ನು ನಾನು ಈಗ ಇದಕ್ಕೆ ಹಾಕ್ತೇನೆ ನೋಡ್ರಿ. ಇವು ಗುಂಡನ್ನು ನಾವು ಈ ಕಡೆ ಅಂಟಿಸ್ಬೋದು. ಭಾಳ ಈಸಿ ಐತ್ರಿ ಇದು ಹೊಲಿಯೋದಂತ, ಸಿಕ್ಕಾಪಟ್ಟೆ ಈಸಿ ಐತಿ. ನಾವು ಆರಾಮಾಗಿ ಹೊಲ್ಕೋಬೋದ್ರಿ ಇದು ರಾಜಿ ಒಳಗಂತೂ. ಬೇಬಿ ಅಂದ್ರ ಈ 6 ವರ್ಷದ ಹುಡುಗರಿಗೆ, 7 ವರ್ಷದ ಹುಡುಗರು, 4 ವರ್ಷದ ಹುಡುಗರಿಗೆ ಆರಾಮಾಗಿ ಹೊಲ್ಕೋಬೋದು ಇಂಥವೆಲ್ಲ ಡ್ರೆಸ್. ನೋಡ್ರಿ, ಫೈನಲ್ ಆಗಿ ನಮ್ದು ಡ್ರೆಸ್ ರೆಡಿ ಆತ್ರಿ. ಈಗ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ನಮ್ದು ಡ್ರೆಸ್ ರೆಡಿ ಆಗೈತಿ ಅನ್ನೋದು. ನೋಡ್ರಿ ಫ್ರೆಂಡ್ಸ, ಈಗ ತೋರ್ಸಾಕತ್ತೀನಿ ಫೈನಲ್ ಲುಕ್ ಯಾವ ಥರ ಬಂದೈತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಮಿನಿ ಫ್ರಾಕ್, ರುಮಾಲ್ ಫ್ರಾಕ್ ಯಾವ ಥರ ರೆಡಿ ಆಗೈತಿ. ಸೊ ನಾವು ವೇಸ್ಟ್ ಅರ್ವ್ಯಾಗ ಯಾವ ಥರ ನಾವು ಫ್ರಾಕ್ನ ಮಾಡ್ಕೋಬೋದು ಅನ್ನೋದು ನಾನು ನಿಮ್ಗೆ ಇವತ್ತಿನ ವ್ಲಾಗ್ನಾಗ ತೋರ್ಸೇನಿ ರೀ ಫ್ರೆಂಡ್ಸ. ಹೆಂಗಾಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಹಾಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಮತ್ತು ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಇದಕ್ಕೆ ಇದು ಹಚ್ಚಿದ್ದೀನಿ ರೀ. ಸೊ ಸ್ಟಿಕ್ಕರ್ಸ್ ರೀ ಇವೆಲ್ಲ. ನಾವು ರೆಡಿ ಆದ್ರೂ ಇದೇ ಥರ ಮಾಡ್ಕೊಬೋದ್ರಿ. ಆಮೇಲೆ ಇವು ತೋಳಗೈತಲ್ರಿ, ಸೊ ತೋಳು ಹಚ್ಕೋಬೋದು ರೀ ಹುಡುಗರಿಗೆ, ಇಲ್ಲಾಂದ್ರೆ ಹಿಂಗೆ ಸ್ಲೀವ್ಲೆಸ್ ಆಗಿ ಫ್ರಾಕ್ನ ಮಾಡ್ಕೋಬೋದು ರೀ. ಜಾಸ್ತಿ ಅಂದ್ರೆ ಹುಡುಗರಿಗೆ, ಸಣ್ಣ ಹುಡುಗರಿಗೆ ಸ್ಲೀವ್ಲೆಸ್ ಆಗಿ ಮಸ್ತ್ ಕಾಣೋದ್ರಿ.
ನೋಡ್ರಿ ಎಷ್ಟು ಮಸ್ತ್ ಆತ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಿಮ್ಗೆ ಹೆಂಗೆ ಅನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ, ತಪ್ಪದೇ ಕಮೆಂಟ್ ಮಾಡಿರಿ. ಇವು ಲೇಯರ್ಸ್ ಆಗಿ ಮಸ್ತ್ ಬರ್ತಾವ್ರಿ ಇವು. ಕೆಳಗಡೆ ನಾವು ಇದನ್ನು ಹೊಲ್ಕೊಂಡು ಬಿಟ್ರಂತೂ ಇನ್ನೂ ಮಸ್ತ್ ಕಾಣ್ತೈತ್ರಿ ಇದು. ನೋಡ್ರಿ ಫ್ರೆಂಡ್ಸ, ಫೈನಲ್ ಲುಕ್ ಯಾವ ಥರ ಬಂದೈತಿ. ಮಿನಿ ಫ್ರಾಕ್ ಹಾಗೆ ರುಮಾಲ್ ಫ್ರಾಕ್ ಅಂತಂದು ಹೇಳ್ತಾರೆ ರೀ ಫ್ರೆಂಡ್ಸ. ಇದಕ್ಕೆ ನಾವು ಸಣ್ಣ ಸಣ್ಣ ಹುಡುಗರಿಗಂತೂ 6 ವರ್ಷ, 4 ವರ್ಷ, 5 ವರ್ಷ ಹುಡುಗರಿಗೆ ನಾವು ಆರಾಮಾಗಿ ಇದನ್ನು ಹೊಲ್ಕೋಬೋದು ರೀ ಫ್ರೆಂಡ್ಸ. ನಾನು ಇವತ್ತಿಂದ ಈ ವಿಡಿಯೋದಾಗ ನಾನು ಸಣ್ಣ ಫ್ರಾಕ್ನ, ಸಣ್ಣ ಹುಡುಗರ ಫ್ರಾಕ್ನ ಯಾವ ಥರ ಕಟ್ ಮಾಡ್ತಾರೆ, ಯಾವ ಥರ ಇಲ್ಲ ಅನ್ನೋದು ತೋರಿಸಿದ್ದೀನಿ ರೀ. ಸೊ ವೇಸ್ಟ್ ಅರ್ಬ್ಯಾಗ ನಾವು, ಸಾರಿ, ವೇಸ್ಟ್ ಅರ್ಬಿ ಒಳಗೆ ನಾವು ವೇಸ್ಟ್ ಮಾಡ್ಕೋಬಾರ್ದು. ಅದ್ರಾಗ ನಾವು ಏನಾರ ಒಂದು ತಲೆ ಒಡಿಸಿ ಒಂದು ಫ್ರಾಕ್ ಆಗಲಿ ಏನಾರ ಆಗಲಿ ಹೊಲಿಬೇಕು ಅನ್ನೋದು ನಾನು ತೋರಿಸಿದ್ದೀನಿ ರೀ. ಸೊ ಇವತ್ತಿನ ನನ್ನ ವಿಡಿಯೋ ಹೆಂಗೆ ಅನ್ನಿಸ್ತಾವ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮತ್ತು ನಾನು ಇವತ್ತಿನ ನನ್ನ ವಿಡಿಯೋ ಏನು ಮಾಡಕತ್ತೇನೆ ರೀ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಎಲ್ಲಿ ತನಕ ಟೇಕ್ ಕೇರ್, ಬಾಯ್.